ಒಂದು ನಿಮಿಷ, ಒಂದು ನಿಮಿಷ Pratap, Pratap, ಒಂದು ನಿಮಿಷ.
Special case special case one eighty one bar twenty two, one eighty bar twenty two ಎರಡೂ ಪ್ರಕರಣಗಳು ಇವತ್ತು ಖುಲಾಸೆ ಆಗಿರ್ತಕ್ಕಂಥದ್ದು ಸ್ವಾಗತಾರ್ಹ. ಇವತ್ತು ನಮ್ಮ ಗೌರವಾನ್ವಿತರು ಆಗಿರ್ತಕ್ಕಂಥ, ಹಿರಿಯರು ಆಗಿರ್ತಕ್ಕಂಥ ಸಿ ವಿ ನಾಗೇಶ್ ಸರ್ ಅವರು ಚಿತ್ರದುರ್ಗಕ್ಕೆ ಆಗಮಿಸಿ ಆ ಎರಡೂ ಪ್ರಕರಣಗಳನ್ನು ವಾದವನ್ನು ಮಂಡಿಸಿ ಮತ್ತು ಆರ್ಗ್ಯುಮೆಂಟನ್ನು ಮಾಡಿಬಿಟ್ಟು ಇವತ್ತು ಒಂದು ನಮಗೆ ಒಂದು ಸತ್ಯಕ್ಕೆ ಒಂದು ಜಯ ಸಿಕ್ಕಿರ್ತಕ್ಕಂಥದ್ದು. ಅದೇ ರೀತಿ ನಮ್ಮ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು ಒಂದು ಮಾತಲ್ಲಿ ಹೇಳಿದರು, ಇವತ್ತು ಎಲ್ಲರಿಗೂ ಸಹ ಸಂವಿಧಾನ ದಿನಾಚರಣೆ ಅಂತ ಹೇಳಿದರು. ಅದು ಭಾಳ ಅದ್ಭುತವಾದಂತಹ ಮಾತು. ಇವತ್ತು ಸಂವಿಧಾನ ದಿನಾಚರಣೆ ಅಂತಕ್ಕಂಥ ದಿನ ಇವತ್ತು ಮುರುಘಾ ಶರಣರಿಗೆ ಒಂದು ಜ ಇದು ಸಿಕ್ ಆ ತೀರ್ಪು ನಮ್ಮ ಪರವಾಗಿರ್ತಕ್ಕಂಥ ಇದು ನಮಗೆ ಒಂದು ಸ್ವಾಗತಾರ್ಹ. ಮುಂದಿನ ದಿನಗಳಲ್ಲಿ ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಸಿ ವಿ ನಾಗೇಶ್ ಅವರು ಮತ್ತು K B K Swamy sir ಅವರು ಮತ್ತು ಇತರರು, ಈ ಯಾಕೆಂದರೆ ಈಗ ನಮಗೆ ಯಾವುದೇ ಥರದ ಆದೇಶದ ಪ್ರತಿಗಳು ಸಿಗದೇ ಇರೋದ್ರಿಂದ, ಅದರಲ್ಲಿ ಏನಾಗಿದೆ ಅಂತಕ್ಕಂಥದ್ದು ನಮಗೆ ಕೂಲಂಕುಷವಾಗಿ ಗೊತ್ತಿಲ್ಲದೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದುಬಿಟ್ಟು ಕೂಲಂಕುಷವಾಗಿ ಅವ್ರಿಗೆ ಹೇಳ್ತಾ ಇದ್ವಿ. ಮತ್ತೊಮ್ಮೆ ನಾವು ಹೇಳ್ತಾ ಇದ್ವಿ, ಯಾವಾಗಲೇ ಆಗಲಿ ಸತ್ಯಕ್ಕೆ ಎಂದಿದ್ರೂ ಸಹ ಜಯ ಇರುತ್ತೆ. ಹಾಗೆ ಮುರುಗೇಶನ ಕೃಪೆ ಮತ್ತು ಅವರ ಮಾಡಿರ್ತಕ್ಕಂಥ ಸೇವೆಯೇ ಇವತ್ತು ಜಯ ಅಂತಕ್ಕಂಥದ್ದು ನಾವು ಹೇಳ್ಬೋದು.
ಎಷ್ಟು ಪ್ರಕರಣ ಎಷ್ಟು ಪ್ರಕರಣ ಟೋಟಲ್ ಆಗಿ ಇನ್ನು ಎಷ್ಟು ಉಳಿದಿದ್ದಾವೆ ಏನು?
ಯಾವ ವಿಚಾರದಲ್ಲಿ ಕೇಸ್ ಆಗಿರ್ತಕ್ಕಂಥದ್ದು ಸರ್?
ಎರಡು ಪ್ರಕರಣಗಳಿದ್ವು, ಎರಡು ಪ್ರಕರಣಗಳು ಇವತ್ತು ಖುಲಾಸೆ ಆಗಿರ್ತಕ್ಕಂಥದ್ದು.
ಎರಡು.
ಎರಡು ಪ್ರಕರಣ, one eighty one bar twenty two, one eighty bar
ಅಲ್ಲ, ಪೋಕ್ಸೋದಲ್ಲಿ ಹಾಂ
ಅಲ್ಲ, ಎರಡು ಸೆಕ್ಷನ್ ಇದ್ದು ಒಂದು ಕೇಸಲ್ಲಿ ಎರಡು ಸೆಕ್ಷನ್ ಇದ್ದಿದ್ದು.
ಒಂದು ಒಂದು ಪ್ರಕ್ ಒಂದು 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 ಪ್ರಕರಣದಲ್ಲಿ ಎರಡು ಚಾರ್ಜ್ ಶೀಟ್ ಹಾಕಿದ್ರು, ಅದರಲ್ಲಿ ಡಿವೈಡ್ ಮಾಡಿದರು, ಸ್ಪ್ಲಿಟ್ ಮಾಡಿಬಿಟ್ಟು one eighty one bar twenty two, one eighty two bar twenty two ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಎರಡು ಪ್ರಕರಣಗಳನ್ನು ಡಿವೈಡ್ ಮಾಡಿ ಮಾಡಿದರು.
ಇದು ಮೈಸೂರಲ್ಲಿ, ಮೈಸೂರು ಉದಯಪುರ. ಹಾಂ, ಎರಡು ಚಾರ್ಜ್ ಶೀಟ್ ಎ ಬಿ ಅಂತ. ಹೌದೌದು.
ಅದು ಇವತ್ತು ಎರಡೂ ಪ್ರಕರಣಗಳಲ್ಲಿ ಸಹ ನಮ್ಮ ಡಾಕ್ಟರ್ ಮುರುಘಾ ಶರಣರವರಿಗೆ ಒಂದು ಜಯ ಸಿಕ್ಕಿರ್ತಕ್ಕಂಥದ್ದು.
ಇದು ಮೈಸೂರಿಂದಲ್ಲ ಸರ್ ಇದು?
ಹಾಗೆ ಮತ್ತೊಮ್ಮೆ ನಿಮಗೂ ಸಹ ನಾವು ಸಂವಿಧಾನದ ದಿನಾಚರಣೆ ಜ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಸತ್ಯಕ್ಕೆ ಎಂದಿದ್ದು ಸಹ ಜಯ ಸಿಕ್ಕಿದೆ ಅಂತಕ್ಕಂಥದ್ದು ನಾವಾದರೂ ಮತ್ತೊಮ್ಮೆ ಅವ್ರಿಗೆ ನಾವು ಸ್ವಾಗತಿಸ್ತಾ ಇದ್ವಿ.
ಅಂದ್ರೆ ನಜರಾಬಾದ್
ಈಗ ಹೈಕೋರ್ಟಲ್ಲಿ ಒಂದಿದೆ ಅಂತಲ್ಲ?
ಉಳಿದಿದ್ದು ಯಾವ ಕೇಸ್ ಸರ್ ಈಗ?
ಕೇಸ್ ವಿಚಾರ ಸಂಬಂಧಪಟ್ಟಂಗೆ ಆಗಿರ್ತಕ್ಕಂಥದ್ದು ಅದು
ಉಳಿದಿದ್ದು ಯಾವ ಕೇಸ್ ಇದೆ?
ನಾನು ಇಷ್ಟು ಹೇಳಿದ್ದೀನಿ. ನಜರಾಬಾದ್ ಅದ್ರದ್ದು ಅದ್ರ ಬಗ್ಗೆ ನಮ್ಗೆ ಯಾವುದು ಸರಿಯಾದ ರೀತಿಯ ಮಾಹಿತಿ ಗೊತ್ತಿಲ್ಲ, ಏನಿಲ್ಲ.
ಕೇಸು.
ಸರಿ ಸರ್.
ಧನ್ಯವಾದ.